ಸರ್, ಈಗ ಜೆಡಿಎಸ್ ಅಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇದೆ.
ಅದು ನೀವೇ ಚರ್ಚೆ ಮಾಡ್ತಾ ಇದ್ರೆ ನಂಬಲ್ಲಿ ಎಲ್ಲಿ ನೋಡಿ ಗೊತ್ತಾಯ್ತು, ನಿಮ್ಮ ಮೀಡಿಯಾದಲ್ಲೇ ಚರ್ಚೆ ನಡೀತಾ ಇದೆ. ನಮ್ಮ ಪಾರ್ಟಿಯಲ್ಲಿ, ನಮ್ಮ ಪಾರ್ಟಿ ವೇದಿಕೆಯಲ್ಲಿ ಎಲ್ಲಿ ಚರ್ಚೆ ಆಗಿಲ್ಲ. ಮತ್ ಅಂಥವು ಪ್ರಸ್ತಾವನೆನೂ ನಂಬಲ್ಲಿ ಮೋಸ್ಟ್ ಅಲ್ಲಿ ಇಲ್ಲ.
ನಿಮ್ಮ ಹೆಸರು ಕೂಡ ಓಡಾಡ್ತಿದೆ ಅದಕ್ಕೆ.
ನನಗೆ ಹಿಡ್ಕೊಂಡು ಹೇಳ್ತಾ ಇದ್ದೀನಲ್ಲ, ಯಾವ ಪ್ರಸ್ತಾವನೆ ಇಲ್ಲ ಅಂತೇಳಿ.
ಅಲ್ಲ, ನಿಖಿಲ್ ಕುಮಾರಸ್ವಾಮಿ ಅವರ ಹೆಸರು ಆಗ್ಬೇಕು ಅನ್ನುವಂಥದ್ದೇ ಬಹಳ ಚರ್ಚೆ ಆಗ್ತಾ ಇದೆ.
ನೋಡಿ
ರೆಡಿ ಆಗ್ತಾ ಇದೆ ಎಲ್ಲ, ಪೂರ್ವ ಸಿದ್ಧತೆ ಆಗಿದೆ.
ನೋಡಿ, ನಾನು ಏನ್ ಹೇಳಿದೆ, ಈಗ ಸಾರ ಮಹೇಶ್ ಅಣ್ಣ ಇದ್ದಾರ, ನಾನಿದ್ದೀನಿ. ಇವತ್ತು ಮೆಂಬರ್ಶಿಪ್ ಡ್ರೈವ್ ನಡೀತಾ ಇದೆ, ಇನ್ನೊಂದು ತಿಂಗಳಿನಲ್ಲಿ ಅದು ಪ್ರಕ್ರಿಯೆ ಮುಗಿಯುತ್ತೆ. ಆದ್ರೂ ಇಂಥ ಯಾವೇ ಒಂದು ಚೇಂಜಸ್ದು ನಮ್ಮ ಪಾರ್ಟಿ ವೇದಿಕೆ, ಸೀನಿಯರ್ ವೇದಿಕೆ, ಕೋರ್ ಕಮಿಟಿ ಎಲ್ಲಿ ಚರ್ಚೆ ಬಂದಿಲ್ಲ.
ಅಲ್ಲ ಸರ್, ಈಗ D K Shivakumar ಅವರನ್ನು ಭೇಟಿಯಾಗಿದ್ರಿ ಇಲ್ಲಿ ಏನ್?
ನೋಡ್ರಿ, ನಾವಿಲ್ಲಿ ತಿಂಡಿ ತಿನ್ಕೊಂಡು ಹೊರಗೆ ಬರುವಾಗ ಇವತ್ತು ಅವರು ಉಪಮುಖ್ಯಮಂತ್ರಿಗಳು, ಹಾಗಾಗಿ ಇಲ್ಲೇ ನಿಂತು ನಿಮ್ಮ ಎದುರುಗಡೆನೆ ಅವು ಅವ್ರ ಎದುರು ಅವರು ಇದೇ ಕೇಳಿದ್ದೀನಿ, ಯಾಕಣ್ಣ ನಮ್ಮವ್ರು ಏನ್ ತಪ್ಪು ಮಾಡಿದಾರ, 2,500 ನೀವು ಇಲ್ಲಿ ಕೊಟ್ಟಿರಿ, ನಮ್ಗೆ ಯಾಕೆ 2,000 ಅಂತೇಳಿ ಅವರಿಗೂ ಕೇಳಿದ್ದೀನಿ ನಾನು. ಇಷ್ಟೇ, ಬೇರೆದೇನಿಲ್ಲ.